ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕಡುಬು ಮತ್ತು ಕರ್ಜಿಕಾಯಿ ಎರಡು ವಿಡಿಯೋ ತೋರಿಸ್ತಾ ಇದ್ದೀನಿ. ಎರಡೂ ಒಂದೇ ಥರ ಮಾಡೋದು, ಬಟ್ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ. ನೆಕ್ಸ್ಟ್ ನಾನು ಬೆಲ್ಲ ಮತ್ತು ಒಣ ಕೊಬ್ಬರಿನ ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಕಡಲೆಪಪ್ಪನ್ನ ಸ್ವಲ್ಪ ಮಿಕ್ಸಿಗೆ ಹಾಕಿ ಪು ಜರಡಿ ಮಾಡಿ ಇದಕ್ಕೆ ಮಿಕ್ಸಿ ಎರಡು ಕಪ್ಪು ಕಡಲೆಪಪ್ಪು, ಒಂದು ಕಪ್ ಬೆಲ್ಲ, ಒಂದು ಕಪ್ಪು ಕೊಬ್ಬರಿ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಏಲಕ್ಕಿಕಾಯಿ, ಗಸಗಸೆ ಮತ್ತು ಎಳ್ಳು. ಎಳ್ಳು ನನಗೆ ಫೋಟೋ ಬಂದಿಲ್ಲ, ಎಳ್ಳು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಚೆನ್ನಾಗಿ ಫೈನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಅದೇ ಕಪ್ಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕರ್ಜಿಕಾಯಿ ಮಾಡೋದಕ್ಕೆ. ಈಗ ನೆಕ್ಸ್ಟು ಕಡುಬು ಮಾಡೋಕ್ಕೆ ನೋಡಿ ಈ ಥರ ಹಸಿ ಕೊಬ್ಬರಿ, ಬೆಲ್ಲ, ಕಡಲೆಪಪ್ಪು ಮತ್ತು ಅದೇ ಗಸಗಸೆ ಮತ್ತು ಎಳ್ಳು, ಏಲಕ್ಕಿಕಾಯಿ ಇದಿಷ್ಟೂ ಚೆನ್ನಾಗಿ ನಾನು ಪುಡಿ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿದು ಮೈದಾ ಹಿಟ್ಟು ಕರ್ ಕರ್ಜಿಕಾಯಿ ಮಾಡೋದಕ್ಕೆ ಮೈದಾ ಚೆನ್ನಾಗಿ ಕಲಸಿ ಒಂದು ಹಾಫ್ ಆನ್ ಅವರ್ ನೆನೆಸಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಮಾಮೂಲಿ ಚಪಾತಿ ಥರ ಸಣ್ಣಗೆ ಪೂರಿ ಥರ ತಟ್ಟಿ ಒಂದೊಂದನೇ ಕರ್ಜಿಕಾಯಿ ಮೋಲ್ಡಲ್ಲಿ ಹಾಕಿ ನಾನು ನಿಧಾನಕ್ಕೆ ತೆಗೆದು ನೋಡಿ ಈ ಥರ ಫ್ರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಕಡುಬು ಮಾಡೋದನ್ನು ನಾನು ಇದೇ ವಿಡಿಯೋದಲ್ಲಿ ಕಂಟಿನ್ಯೂಯೇಷನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ನೋಡಿ ಈ ಥರ ಮುದ್ದೆ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸಿ ಇದನ್ನು ಮುದ್ದೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ತುಪ್ಪ ಮತ್ತು ಇದಕ್ಕೆ ನಾನು ಹಸಿ ಕೊಬ್ಬರಿ ಹಾಕಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ಇದನ್ನು ನಾನು ಫಸ್ಟು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಮಾಡಿ ಒಂದೊಂದೇ ಕಡುಬನ್ನ ನೀಟಾಗಿ ಕೈಯಲ್ಲಿ ತುಪ್ಪ ಹಾಕ್ಕೊಂಡು ನೀಟಾಗಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಕಾಯಿ ಹಾಲಲ್ಲಿ ಕೂಡ ಮಾಡ್ಬೋದು. ನಾನು ಕಾಯಿ ಹಾಲು ಇರಲಿಲ್ಲ ಅಂದ್ಬಿಟ್ಟು ನಾನು ಪೂರ್ತಿ ತುಪ್ಪದಲ್ಲೇ ಮಾಡ್ಕೊಂಡಿದ್ದೀನಿ. ಈ ಥರ ಉಂಡೆ ಮಾಡಿಕೊಂಡು ನೀಟಾಗಿ ಕಡುಬು ಮಾಡಿ ಮೋದಕನೂ ಮಾಡ್ಕೋಬೋದು, ಕಡುಬು ಮಾಡ್ಕೋಬೋದು ಇದರಲ್ಲೇ. ನೀವು ಈ ಕಡುಬಿಗೆ ಬೇಕು ಅಂದರೆ ಗಸಗಸೆ ಹಾಲು ಬೇಕಾದರೂ ಮಾಡ್ಕೋಬೋದು. ನಿಮ್ಗೆ ಗಸಗಸೆ ಹಾಲು ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಗಸಗಸೆ ಹಾಲು ಮಾಡೋದನ್ನು ತೋರಿಸ್ತೀನಿ. ನಿಮಗೆ ಕಡುಬು ಮತ್ತು ಕರ್ಜಿಕಾಯಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವಿಡಿಯೋಸ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಲ್ಲ, ಇಲ್ಲ ವಿಡಿಯೋನೇ ಕೆಲವರು ನೋಡಲ್ಲ. ದಯವಿಟ್ಟು ವಿಡಿಯೋನೂ ನೋಡಿ, ಲೈಕು ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಕರ್ಜಿಕಾಯಿ ಮತ್ತು ಕಡುಬು ಮಾಡಿರೋ ವಿಡಿಯೋ ಇದು ನೋಡಿ. ಈ ಥರ ಕಡುಬು ಮತ್ತು ಕಾಯಿ ಹಾಲು.